ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ರಾಮ ಮಂದಿರ ಅದ್ಭುತವಾಗಿ ನಿರ್ಮಾಣ ಆಗಿದೆ. ಲಕ್ಷಾಂತರ ಜನ ಶ್ರಮದಿಂದ ಒಂದು ಭವ್ಯ ಮಂದಿರ ನಿರ್ಮಾಣ ಆಗಿದೆ. karasevaka ರ ಪ್ರಾಣತ್ಯಾಗದಿಂದಾಗಿ, ಹೋರಾಟದಿಂದಾಗಿ, ಕಾರ್ಮಿಕರ ಶ್ರಮದಿಂದ, ನಾಯಕರ ದೃಢ ಸಂಕಲ್ಪದಿಂದ ರಾಮ ಮರಳಿ ayodhya ಯಲ್ಲಿ ಕಂಗೊಳಿಸ್ತಾ ಇದ್ದಾನೆ. ಮಂದಿರ ಅಂದ್ರೆ ಕಾಂಕ್ರೀಟ್ ಕಟ್ಟಡ ಅಲ್ಲ, ಅದು ಶಿಲೆಗಳಿಂದಲೇ ನಿರ್ಮಿಸುವಂತಹ ಅದ್ಭುತ. ರಾಮ ಮಂದಿರ ಕೂಡ ಅಂಥದ್ದೇ ಅದ್ಭುತ ವಾಸ್ತುಶಿಲ್ಪದಿಂದ ಹಾಗೆ ವಿಜ್ಞಾನಿಗಳ ಕೊಡುಗೆಗಳಿಂದ ನಿರ್ಮಿಸಿದಂತಹ ಮಂದಿರ. ರಾಮ ಮಂದಿರದ ವಿನ್ಯಾಸದಲ್ಲಿ ಸಾಕಷ್ಟು ವಿಶೇಷತೆಗಳಿವೆ. ಮಂದಿರವನ್ನ ಮನುಷ್ಯನ ದೇಹದ ರೀತಿ ನಿರ್ಮಿಸಲಾಗಿದೆ. ಮನುಷ್ಯನ ದೇಹದಲ್ಲಿನ ಚಕ್ರಗಳಿಗೆ ಅನುಗುಣವಾಗಿ ಮಂದಿರದ ವಿಗ್ರಹ, ಗರ್ಭಗುಡಿ, ಮಂಟಪ ಹಾಗೆ ಪ್ರವೇಶ ದ್ವಾರವನ್ನ ನಿರ್ಮಿಸಲಾಗಿದೆ. ಇದನ್ನ ಸ್ಯಾಟಲೈಟ್ ವ್ಯೂ ಅಥವಾ ಆಕಾಶದಿಂದ ನೋಡಿದ್ರೆ ಅರ್ಥ ಆಗತ್ತೆ. ಮಲಗಿರುವ ಒಬ್ಬ ಮಾನವನ ದೇಹದ ರೀತಿ ಮಂದಿರ ಕಾಣುತ್ತೆ. ಹಿಂದೂಗಳು ದೇವಸ್ಥಾನವನ್ನ ಆಗಮ ಶಾಸ್ತ್ರದ ಅನುಗುಣವಾಗಿ ಮಂದಿರವನ್ನ ನಿರ್ಮಿಸಲಾಗುತ್ತೆ. ಇದರಲ್ಲಿ 2-3 ವಿಷಯಗಳು ಬಹಳ ಮುಖ್ಯ ಆಗುತ್ತೆ. ಮಂದಿರದ ನಿರ್ಮಾಣಕ್ಕೆ ಯಾವ ಮೆಟೀರಿಯಲ್ ಬಳಸಲಾಗ್ತಾ ಇದೆ, ಮಂದಿರಕ್ಕೆ ಯಾವ ಕಲ್ಲುಗಳನ್ನ ಬಳಸಲಾಗ್ತಾ ಇದೆ, ಇದು ಬಹಳ ಮುಖ್ಯ ಆಗತ್ತೆ. ಜೊತೆಗೆ ಮಂದಿರ ನಿರ್ಮಾಣದಲ್ಲಿ ಎಲ್ಲೂ ಕೂಡ ಕಾಂಕ್ರೀಟ್ ಅನ್ನ ಬಳಸೋದಿಲ್ಲ. ಅದೇ ಕಾರಣಕ್ಕೆ ದೇವಸ್ಥಾನಗಳು ಮಳೆ, ಸುನಾಮಿ, ಭೂಕಂಪಗಳಿಗೂ ಅಲುಗಾಡದೆ ನಿಂತಿರೋದು. ಕೇದಾರ್ನಾಥ್ ಮಂದಿರವನ್ನೇ ತಗೊಳ್ಳಿ, ಎಷ್ಟು ಬಾರಿ ಕೊಚ್ಕೊಂಡು ಹೋಗುವಂತಹ ಪ್ರವಾಹ ಬಂತು, ಆದ್ರೆ ದೇವಸ್ಥಾನ ಒಂದಿಂಚು ಅಲುಗಾಡದೆ ನಿಂತಿತ್ತು. ಯಾಕಂದ್ರೆ ಅದು ಕೇವಲ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಅಲ್ಲಿ ಸಿಮೆಂಟ್ ಬಳಕೆಯೇ ಆಗಿಲ್ಲ. ಕೇವಲ ಕಲ್ಲುಗಳ ನಡುವೆಯೇ ಇಂಟರ್ಲಾಕ್ ಸಿಸ್ಟಮ್ ಮೂಲಕ ದೇವಸ್ಥಾನ ನಿರ್ಮಾಣ ಆಗಿದೆ. ರಾಮ ಮಂದಿರದಲ್ಲಿ ಕಾಂಕ್ರೀಟ್ ಬಳಸಲಾಗಿದೆ. ಎಲ್ಲಿ ಅಂದ್ರೆ ಮಂದಿರ ನಿರ್ಮಾಣ ಜಾಗದ ಭೂಮಿಯ ಕೆಳಗೆ, ನೆಲದ ಒಳಗೆ ಫೌಂಡೇಶನ್ಗಾಗಿ 15 ಮೀಟರ್ ಆಳದವರೆಗೂ ಕಾಂಕ್ರೀಟ್ ಹಾಕಿದ್ದಾರೆ. ಇದ್ರಿಂದ 6.5 ಮ್ಯಾಗ್ನಿಟ್ಯೂಡ್ ತೀವ್ರತೆಯ ಭೂಕಂಪಕ್ಕೆ ಕೂಡ ಈ ಮಂದಿರ ಅಲುಗಾಡೋದಿಲ್ಲ. ಇದು ಸನಾತನ ಧರ್ಮದ ಮಂದಿರದ ವಾಸ್ತುಶಿಲ್ಪದ ಮಹತ್ವ. ರಾಮ ಮಂದಿರದಲ್ಲಿ ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ ಸೂರ್ಯ ತಿಲಕ. ರಾಮನವಮಿ ದಿನ ಅಂದ್ರೆ ರಾಮನ ಜನ್ಮದಿನ.
ಪ್ರತಿ ವರ್ಷ ಮಧ್ಯಾಹ್ನ 12 ಗಂಟೆಗೆ ರಾಮನ ಮೂರ್ತಿಯ ಹಣೆಗೆ 6 ನಿಮಿಷದವರೆಗೆ ಸೂರ್ಯನ ಕಿರಣಗಳು ಬೀಳುತ್ತೆ. ಇದು ನೇರವಾಗಿ ವಿಗ್ರಹದ ಹಣೆಗೆ ತಿಲಕದ ಮಾದರಿ ಬೀಳೋದ್ರಿಂದ ಅದನ್ನ ಸೂರ್ಯ ತಿಲಕ ಅಂತ ಕರೀತಾರೆ. ಈ ಸೂರ್ಯ ತಿಲಕದ ಮೆಕ್ಯಾನಿಸಂಗೆ 3 ಪ್ರಮುಖ ಸಂಸ್ಥೆಗಳ ಕೊಡುಗೆ ಇದೆ. ಒಂದು Indian Institute of Astrophysics Bengaluru. ಈ ಸಂಸ್ಥೆ ಖಗೋಳಶಾಸ್ತ್ರವನ್ನ ಇಟ್ಕೊಂಡು ಸೂರ್ಯನ ಹಾದಿ ಹಾಗೆ ಕಿರಣ ಯಾವ ದಿನ ಹೇಗೆ ಎಷ್ಟು ಪ್ರಮಾಣದಲ್ಲಿ ಯಾವ ಜಾಗದಲ್ಲಿ ಬೀಳುತ್ತೆ ಅನ್ನೋದನ್ನ ತಿಳಿಸುತ್ತೆ. ಇನ್ನೊಂದು CSIR. ಈ ಸಂಸ್ಥೆ ಮಂದಿರದ ಸ್ಟ್ರಕ್ಚರ್ ಮತ್ತು ಸೂರ್ಯನ ಕಿರಣ ಹಾದು ಬರೋದಕ್ಕೆ ತಕ್ಕಂತೆ ಮಂದಿರ ವಿನ್ಯಾಸವನ್ನ ಮಾಡಿದೆ. ಆಪ್ಟಿಕಾ, ಇದು ಲೆನ್ಸ್ ಹಾಗೂ ಹಿತ್ತಾಳೆಯ ಟ್ಯೂಬ್ಗಳನ್ನ ತಯಾರು ಮಾಡಿದೆ. ಸೂರ್ಯನ ಕಿರಣ ಲೆನ್ಸ್ ಮುಖಾಂತರ ಹಿತ್ತಾಳೆಯ ಟ್ಯೂಬ್ಗಳಿಂದ ಹಾದು ರಾಮನ ಹಣೆ ಮೇಲೆ ಬೀಳುತ್ತೆ. ಶಿಖರದ ಮೇಲೆ ಬೀಳುವ ಸೂರ್ಯನ ಕಿರಣ ಹೀಗೆ ಗರ್ಭಗುಡಿಯಲ್ಲಿರುವ ರಾಮನ ಹಣೆ ಮೇಲೆ ಬೀಳುತ್ತೆ. ಬೆಳಕಿನಿಂದ ವಿಗ್ರಹಕ್ಕೆ ಏನೂ ತೊಂದರೆ ಕೂಡ ಆಗದೆ ಇರೋ ಹಾಗೆ ನೋಡಿಕೊಳ್ಳಲಾಗಿದೆ. ಇದು ವಿಜ್ಞಾನಿಗಳ ಕೊಡುಗೆ. ಈ ಮುಂಚೆ ಕೊನಾರ್ಕ್ನ ಸೂರ್ಯ ಮಂದಿರದಲ್ಲಿ ಇದೇ ರೀತಿ ವಾಸ್ತುಶಿಲ್ಪವಿದೆ. ಕೊನಾರ್ಕ್ನ ಸೂರ್ಯ ದೇವಸ್ಥಾನದಲ್ಲಿರೋ ಚಕ್ರದ ಮೇಲೆ ಸೂರ್ಯನ ಕಿರಣಗಳು ಬೀಳೋದನ್ನ ನೋಡ್ಕೊಂಡು ನಿಖರವಾಗಿ ಸಮಯ ಕೂಡ ಹೇಳ್ಬಹುದು. ಆಂಧ್ರದ ನಾಗಲಾಪುರದಲ್ಲಿರೋ ವೇದನಾರಾಯಣ ದೇವಸ್ಥಾನದಲ್ಲಿ ಕೂಡ ಇದೇ ರೀತಿ ಮೊದಲು ಪಾದದ ಮೇಲೆ ಬಿದ್ದು ಆಮೇಲೆ ಎದೆಯ ಮೇಲೆ ಹಾಗೆ ಹಣೆ ಮೇಲೆ ಬಿದ್ದು ಹಾದು ಹೋಗುತ್ತೆ. ರಾಮ ಮಂದಿರ ಕೇವಲ ಕಲ್ಲಿನ ಗೋಡೆಯಲ್ಲ, ಇಲ್ಲಿ ಅದ್ಭುತ ವಾಸ್ತುಶಿಲ್ಪವಿದೆ. 1000 ವರ್ಷ ಮಳೆ, ಗಾಳಿ, ಭೂಕಂಪಕ್ಕೂ ಅಲುಗಾಡದೆ ನಿಲ್ಲಲಿದೆ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.